ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತಿನ ಈ ವಿಡಿಯೋದಲ್ಲಿ Bigg boss season ten ಕೊನೆಯ ವಾರದ ಕತೆ ಕಿಚ್ಚನ ಜೊತೆ, ಅಂದರೆ ಕಿಚ್ಚನ ಕೊನೆಯ ಪಂಚಾಯಿತಿಯಲ್ಲಿ ಬೆಸ್ಟ್ ಮೂಮೆಂಟ್ ಆಯಿತು, ಅಂದರೆ ಮೂಮೆಂಟ್ ಆಫ್ the day ಆಯಿತು. ಅದು ಯಾವುದಂದರೆ, ಇನ್ಸ್ಟಾಗ್ರಾಮ್ದಲ್ಲಿ ಇತ್ತೀಚೆಗೆ ನೀವು vinay gowda ಅವರ ಒಂದು ಮೀಮನ್ನ ನೋಡಿರ್ತೀರ ಅಂತ ಅನ್ಕೊಂಡಿದ್ದೀನಿ. ಆ ಒಂದು ಮೀಮಲ್ಲಿ ಒಬ್ಬರು ಹುಡುಗಿ ಇರ್ತಾಳೆ. ಅವ್ರಿಗೊಂದು ಪ್ರಶ್ನೆನ ಕೇಳ್ತಾರೆ, ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗ್ಬೋದು ಅಂತ. ಅವಾಗ ಆ ಹುಡುಗಿ ವಿನಯ್ ಅಂತ ಹೇಳ್ತಾರೆ. ಅವಾಗ ಅವರಿಗೆ ಮತ್ತೊಂದು ಪ್ರಶ್ನೆನ ಕೇಳ್ತಾರೆ, ಬಿಗ್ ಬಾಸ್ ಸೀಸನ್ ಟೆನ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ. ಸೊ ಆಗ ಆ ಹುಡುಗಿ ವಿನಯ್ ಅಂತ ಹೇಳ್ತಾರೆ. ಸೊ ಅವರಿಗೆ ಮೊದಲು ಕೇಳಿದಾಗ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕೇಳಿದಾಗ ವಿನಯ್ ಅಂತ ಹೇಳ್ತಾರೆ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕೇಳಿದಾಗ ಕೂಡ ವಿನಯ್ ಅಂತಾನೆ ಹೇಳ್ತಾರೆ. ಆ ಒಂದು ವಿಡಿಯೋಗೆ ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ವಿನಯ್ ಅವರ ಜಗಳವಾಗಿತ್ತು. ಯಾವಾಗಂದ್ರೆ ಗಂಧರ್ವ ಮತ್ತು ರಾಕ್ಷಸರೆಂಬ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್. ಅವಾಗ ವಿನಯ್ ಮತ್ತು ಕಾರ್ತಿಕ್ ಅವರ ನಡುವೆ ಜಗಳ ಆಗಿರುತ್ತೆ. ಅವಾಗ ವಿನಯ್ ಅವರು ನಂಗೆ ಆಗ್ತಾ ಇಲ್ಲ ಬಿಗ್ ಬಾಸ್, ಬಾಗಿಲು ತೆಗೀರಿ ಬಿಗ್ ಬಾಸ್ ಅಂತ ಬಾಗಿಲನ್ನ ಬಡಿತಾರೆ. ಆ ಒಂದು ವಿಡಿಯೋದ ಕ್ಲಿಪ್ನ ಈ ಮೀಮ್ಗೆ ಸೇರಿಸಿದ್ದಾರೆ. ಆ ಒಂದು ಮೀಮ್ನ ಎಡಿಟ್ ಅಂತೂ ತುಂಬಾ ಕ್ರೇಜಿ ಆಗಿತ್ತು. ಈ ಮೀಮ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಮೀಮ್ನ ಬಿಗ್ ಬಾಸ್ ಸೀಸನ್ ಟೆನ್ ಅಂದ್ರೆ ಬಿಗ್ ಬಾಸ್ ಅಂತ ದೊಡ್ಡ ರಿಯಾಲಿಟಿ ಶೋನಲ್ಲಿ ಪ್ಲೇ ಮಾಡಿದ್ರು. ಹೌದು, ಪ್ಲೇ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವ ಕಂಟೆಸ್ಟೆಂಟ್ಗಳಿಗೆ ಈ ಮೀಮ್ನ ತೋರಿಸಿದ್ರು. ಹೌದು, ಬಿಗ್ ಬಾಸ್ ಸೀಸನ್ ಟೆನ್ನ ಕಿಚ್ಚನ ಕೊನೆಯ ಪಂಚಾಯಿತಿಯಲ್ಲಿ ಈ ಒಂದು ವಿನಯ್ ಅವರ ಮೀಮ್ನ ವಿನಯ್ ಅವರಿಗೆ ಮತ್ತು ಉಳಿದ ಕಂಟೆಸ್ಟೆಂಟ್ಗಳಿಗೆ ತೋರಿಸ್ತಾರೆ. ಆಗ ಸುದೀಪ್ ಸರ್ ಅವರು ವಿನಯ್ ಅವರಿಗೆ ಕೇಳ್ತಾರೆ, ಸೊ ಹೊರಗಡೆ ನಿಮ್ಮ ಟ್ರೋಲ್ ಮತ್ತು ಮೀಮ್ಸ್ಗಳು ಹೇಗೆ ನಡೀತಿರಬಹುದು ಅಂತ. ಸೊ ಅದರಲ್ಲಿ ಒಂದು ಮೀಮ್ನ ತೋರಿಸ್ತೀನಿ ನೋಡಿ ಅಂತಾರೆ. ಅವಾಗ ಆ ಒಂದು ವಿನಯ್ ಅವರ ಮೀಮ್ನ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ವಿನಯ್ ಅವರಿಗೆ ಮತ್ತು ಕಂಟೆಸ್ಟೆಂಟ್ಗಳಿಗೆ ತೋರಿಸ್ತಾರೆ. ಮೊದಲು ವಿನಯ್ ಅವರ ಆ ಒಂದು ಮೀಮ್ನ ನೋಡಿ ಹೇಗಿದೆ ಅಂತ.
ನೆಕ್ಸ್ಟ್ ವೀಕ್ ಯಾರು ಎಲಿಮಿನೇಟ್ ಆಗ್ಬೋದು?
ವಿನಯ್ ಅನ್ಸುತ್ತೆ.
ವಿನಯ್. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನನ್ನ ಫೇವ್ರೇಟ್ ಅಂದ್ರೆ ವಿನಯ್.
ಸೊ ನೋಡಿದ್ರಲ್ಲ ಮೀಮ್ ಹೇಗಿತ್ತಂತ. ಸಾರಿ, ಆ ಮೀಮ್ನ ವಾಯ್ಸ್ ಸರಿಯಾಗಿರಲಿಲ್ಲ, ಯಾಕಂದರೆ ಆ ಎಪಿಸೋಡ್ ನೋಡುವಾಗ ನಾ ಇದನ್ನ ವಿಡಿಯೋನ ಮಾಡಿದೆ. ಆ ಒಂದು ವಿನಯ್ ಅವರ ಮೀಮ್ನ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಆ ವಿಡಿಯೋನ ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋದ ಅಂದರೆ ಮೀಮ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಹೋಗಿ ನೋಡ್ಬೋದು. ಆ ಒಂದು ವಿನಯ್ ಅವರ ಮೀಮ್ನ ನೋಡಿದಾದ್ಮೇಲೆ ಅವರ ವಿನಯ್ ಅವರದ್ದು ಮತ್ತು ಕಂಟೆಸ್ಟೆಂಟ್ಗಳದ್ದು ರಿಯಾಕ್ಷನ್ ನೋಡಬೇಕಿತ್ತು ಹೇಗಿತ್ತಂತ. ಆ ಒಂದು ವಿನಯ್ ಅವರ ಮೀಮ್ನ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳು ನೋಡಿದ ಮೇಲೆ ಅಂತೂ ತುಂಬಾ ಅಂದರೆ ತುಂಬಾ ನಗ್ತಾ ಇದ್ರು. ಅದರಲ್ಲಂತೂ ವಿನಯ್ ಅವರು ಅವರ ಒಂದು ಮೀಮ್ನ ನೋಡಿದ ಮೇಲೆ ಅವರ ನಗುನ ಕಂಟ್ರೋಲ್ ಮಾಡೋಕೆನೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ವಿನಯ್ ಅವರು ನಗ್ತಾ ಇದ್ರು. ಅದ್ರ ಜೊತೆಗೆ ಬಿಗ್ ಬಾಸ್ ಮನೆಯ ಉಳಿದ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ನಗ್ತಾ ಇದ್ರು, ಅವ್ರಿಗೂ ಕೂಡ ಕಂಟ್ರೋಲ್ ಆಗ್ತಾ ಇರಲಿಲ್ಲ ನಗು, ಅಷ್ಟೊಂದು ಚೆನ್ನಾಗಿತ್ತು ಈ ಮೀಮು. ಅದ್ರ ಜೊತೆಗೆ ಸುದೀಪ್ ಸರ್ ಅವರು ಕೂಡ ಈ ಮೀಮ್ನ ನೋಡಿ ನಗ್ತಾ ಇದ್ರು. ನೀವು ಅನ್ಕೋಬಹುದು ಈ ಒಂದು ಮೀಮ್ನ ಬಗ್ಗೆ ಇಷ್ಟೊಂದು ಯಾಕೆ ಹೇಳ್ತಿದ್ದಾನೆ ಅಂತ. ಯಾಕಂದ್ರೆ ಬಿಗ್ ಬಾಸ್ ಸೀಸನ್ ಟೆನ್ ಕಿಚ್ಚನ ಕೊನೆಯ ಪಂಚಾಯಿತಿಯಲ್ಲಿ ಇದೊಂದು ಬೆಸ್ಟ್ ಮೂಮೆಂಟ್ ಅನ್ಸಿತ್ತು ನಂಗೆ. ಸೊ ಅದಕ್ಕೆ ಈ ಒಂದು ಮೀಮ್ನ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಅಂತ ಅನ್ಸಿತ್ತು.
ನೀವೇನಾದರೂ ಈ vinay gowda ಅವರ ಮೀಮ್ಸ್ನ ರೀಲ್ಸ್ನಲ್ಲಿ ಅಥವಾ ನಿನ್ನೆ ಎಪಿಸೋಡ್ನಲ್ಲಿ ನೋಡಿ ನಕ್ಕಿದ್ರೆ ಅಂದರೆ ಅಥವಾ ನಿಮಗೇನಾದರೂ ನಗು ಬಂದಿದ್ದರೆ ಕಮೆಂಟ್ ಮಾಡಿ ಹೇಳಿ. ಅದ್ರ ಜೊತೆಗೆ Bigg boss season ಟೆನ್ನ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರ್ಯಾರು ಇರ್ಬೋದು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸೊಲಿತನ, ಬಾಯ್ ಬಾಯ್.